ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ರಾಜ್ಯದ ವಿವಿಧೆಡೆ ಭಕ್ತಿಯಿಂದ ಶಿವರಾತ್ರಿ ಆಚರಣೆ. ಅಂಚೆಪಾಳ್ಯದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ. ಕೆಂಗೇರಿಯ ಬಂಡೇಮಠ ಸೋಮೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಆಚರಣೆ. ಮಹಾಶಿವರಾತ್ರಿಯ ಪ್ರಯುಕ್ತ ರಾಜ್ಯದ ವಿವಿಧೆಡೆ ಶಿವನ ದೇವಾಲಯಗಳಲ್ಲಿ ಭಕ್ತಿಯಿಂದ ಪೂಜೆ ಅಭಿಷೇಕ ನೆರವೇರಿತು. ಭಕ್ತಾದಿಗಳು ಸಾಲುಗಟ್ಟಿ ಶಿವಲಿಂಗನ ದರ್ಶನ ಪಡೆದು ಪುನೀತರಾದರು. ಯಶವಂತಪುರ ಕ್ಷೇತ್ರ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಚೆಪಾಳ್ಯದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ನೂತನ ಆಲಯ ಸ್ಥಿರಬಿಂಬ ವಿಮಾನ ಗೋಪುರ ಕಲಶ ಪ್ರತಿಷ್ಠಾಪನಾ ಮಹೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು ನೇತೃತ್ವದಲ್ಲಿ ನಡೆದ ವಿಧಿವಿಧಾನಗಳು ಭಕ್ತರ ಸೇವಾ ಕೈಂಕರ್ಯ ಹೆಚ್ಚಿಸಿತು. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಶ್ರೀ ಚಂದ್ರಶೇಖರನಾಥ ಮಹಾಸ್ವಾಮಿಗಳು ಪಾಲ್ಗೊಂಡು ಆಶೀರ್ವಚನ ನೀಡಿದರು. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಪಾಲ್ಗೊಂಡಿದ್ದರು.
ಪರಸ್ಯ ಮಹೇಶ್ವರಃ.
ಓಂ ಶ್ರೀ ಸ್ವಾಮಿನೇ ನಮಃ. ಹರಿ ಓಂ ಋಗ್ವೇದಮೌದಾರಯಾಮಿ.
ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ವಿಶಾಲವಾದ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಬೆಂಗಳೂರು ನಗರದ ಹೊರವಲಯದಲ್ಲಿರ್ತಕ್ಕಂಥ ಅಂಚೆಪಾಳ್ಯದಲ್ಲಿ ಚಿಕ್ಕರಾಜು, ರಾಮಕೃಷ್ಣಪ್ಪ, ಮುನಿರಾಜು ಅವ್ರ ಸ್ನೇಹಿತರುಗಳು ಮತ್ತು ಎಲ್ಲ ಭಕ್ತಾದಿಗಳು ಸೇರಿ ಸಂತೋಷದಿಂದ ಈ ದಿವಸ ಮಹಾಶಿವರಾತ್ರಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿ ಆ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥದ್ದು ಈ ಅಂಚೆಪಾಳ್ಯ ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಎಲ್ಲರೂ ಅಭಿವೃದ್ಧಿಯನ್ನು ಹೊಂದಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇದನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ಜನತೆ ಸದುಪಯೋಗ ಪಡಿಸ್ಕೊಂಡು ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಚೆನ್ನಾಗಿ ಅಭಿವೃದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕಲಿ ಅಂತ ಹಾರೈಸ್ತೀನಿ.
ನಮ್ಮ ಮಹಾಶಿವರಾತ್ರಿ ಒಂದು ಉತ್ತಮವಾದ ದಿನದಲ್ಲಿ ನಮ್ಮ ಸ್ವಾಮಿ ಚಂದ್ರಮೌಳೇಶ್ವರ ದೇವಸ್ಥಾನನ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಊರಿನ ಗ್ರಾಮಸ್ಥರು ತುಂಬ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟು ಎಲ್ಲ ಸಹಕರಿಸಿದ್ದಾರೆ. ನಮ್ಮ ಅಧ್ಯಕ್ಷರಾದ ಚಿಕ್ಕರಾಜ್ ಅವರು, ನಮ್ಮ ಉಪಾಧ್ಯಕ್ಷರಾದ ನಂದಕುಮಾರ್ ಅವರು, ಹಾಗೆ ನಮ್ಮ ಚಂದ್ರಮೌಳೇಶ್ವರ ಟ್ರಸ್ಟಿನ ಎಲ್ಲ ಟ್ರಸ್ಟಿಗಳು, ಪದಾಧಿಕಾರಿಗಳು, ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ತುಂಬ ಹೃದಯದಿಂದ ಇಲ್ಲಿ ಬಂದು ಎಲ್ಲ ಸಹಕರಿಸಿ 3 ದಿನದಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅದ್ಧೂರಿಯಾಗಿ ಈ ಒಂದು ದೇವಸ್ಥಾನನ ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಎಲ್ರಿಗೂ ಭಗವಂತ ಮಹಾಶಿವರಾತ್ರಿ ದಿನ ಎಲ್ರಿಗೂ ಒಂದು ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊತೀನಿ.
ಧನ್ಯವಾದಗಳು. ಈ ದಿನ ಸುದಿನ ನಮ್ಮ ಅಂಚೆಪಾಳ್ಯ ಗ್ರಾಮದಲ್ಲಿ ನೂತನ ಶಿವಾಲಯ ಅಂದರೆ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯ ಆಲಯವನ್ನು ನಿರ್ಮಿಸಿ ಇವತ್ತು ಉದ್ಘಾಟಿಸಲಾಗುತ್ತಿದೆ. ಆದ್ದರಿಂದ ಬಂದಿರೋಂಥ ಎಲ್ಲ ಗ್ರಾಮಸ್ಥರಿಗೆ, ಅಕ್ಕ ತಂಗಿರ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ತುಂಬುರದ ಧನ್ಯವಾದಗಳು.
ಇವತ್ತು ಈ ಅಂಚೆಪಾಳ್ಯ ಗ್ರಾಮದಲ್ಲಿ ಚಂದ್ರಮೌಳೇಶ್ವರ ಉದ್ಘಾಟನೆ ಆಗಿದೆ. ಮಹಾಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯ ತಿಳ್ತಾ, ಮಹಾಶಿವರಾತ್ರಿಯ ಶುಭಾಶಯ ತಿಳಿಸ್ತಾ, ಶಿವನು ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ.
ಕಳೆದ 3 ವರ್ಷದ ಹಿಂದೆ ನನ್ನ ಹೆತ್ತ ತಾಯಿ ಕಳ್ಕೊಂಡಂಥ ಆ ಒಂದು ದಿನಗಳಲ್ಲಿ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈ ಸರ್ಕಾರಿ ಶಾಲೆಯ ಆವರಣದಲ್ಲಿ ಆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದೆವು. ಸುಮಾರು 16 ವರ್ಷಗಳಿಂದ ನಮ್ಮ ಗ್ರಾಮದ ನನ್ನ ತಾಯಿ ತಂದೆ, ಅಂಚೆಪಾಳ್ಯ ಗ್ರಾಮದ ಎಲ್ಲ ನನ್ನ ತಾಯಿ ತಂದೆಯರು, ಗುರು ಹಿರಿಯರು, ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಒಂದೇ. ನಮ್ಮ ಗ್ರಾಮದಲ್ಲಿ ಗ್ರಾಮ ದೇವತೆ ತಾಯಿ ಸ್ವರೂಪಳು ಇದ್ದಾಳೆ, ತಂದೆ ಬೇಕು ನಮ್ಮ ಗ್ರಾಮಕ್ಕೆ, ನೀವು ದಯಮಾಡಿ ಒಂದು ದೇವಾಲಯವನ್ನು ಕಟ್ಟಬೇಕು ಅಂತ ಹೇಳಿ ನಮ್ಮ ಗ್ರಾಮದ ಎಲ್ಲ ಭಕ್ತವೃಂದದವರು ನಮ್ಮ ಗ್ರಾಮದ ಹಿರಿಯರನ್ನ ಭಾಳ ಹತ್ತಾರು ವರ್ಷಗಳಿಂದ ಮನವಿಯನ್ನು ಮಾಡ್ತಾಯಿದ್ರು. ಆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾನು ನನ್ನ ತಾಯಿ ಕಳ್ಕೊಂಡಂಥ ಒಂದು ದಿನ ನೋವಲ್ಲಿದ್ದೆ. ಎಲ್ಲ ಗ್ರಾಮಸ್ಥರು ಆ ಒಂದು ಕಾರ್ಯಕ್ರಮದಲ್ಲಿ, ನಮ್ಮ ಅಂಚೆಪಾಳ್ಯ ಗ್ರಾಮಸ್ಥರು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಂದರ್ಭ ಈ ಒಂದು ಕಾರ್ಯ ಆಗಬೇಕು, ಇಲ್ಲೇ ತೀರ್ಮಾನ ಆಗಬೇಕು ಅಂತ ಆ ಭಗವಂತನ ಪ್ರೇರೇಪಣೆ ಇತ್ತು ಏನೋ ಗೊತ್ತಿಲ್ಲ. ಅವತ್ತು ನಮ್ಮ ಗ್ರಾಮದ ಎಲ್ಲ ನಮ್ಮ ಹಿರಿಯರಾದಂಥ, ನಮ್ಮ ಗ್ರಾಮದ ಹಿರಿಯರಾದಂಥ ಕಣ್ಣಪ್ಪನವರು, ಚಿಕ್ಕನಾಗಣ್ಣವರು, ರಾಮಕೃಷ್ಣಪ್ಪನವರು, ಅವರು 75-80 ವರ್ಷ ಮೂರು ಹಿರಿಜೀವಿಗಳು ನಮ್ಮ ಗ್ರಾಮದವರು. ಅವರ ಒಂದು ಆಶೀರ್ವಾದ ನಮ್ಮ ಗ್ರಾಮದ ಎಲ್ಲ ಭಕ್ತವೃಂದದವರು ಸೇರಿ ತೀರ್ಮಾನವನ್ನು ಮಾಡಿ ಒಂದು ಇಲ್ಲಿ ದೇವಾಲಯ ನಿರ್ಮಾಣ ಆಗಬೇಕು ಅಂತ ಹೇಳಿ ಅಲ್ಲಿ ಘೋಷಣೆ ಮಾಡಿದಂಥ ಒಂದು ಸಂದರ್ಭ 3 ವರ್ಷಗಳ ಹಿಂದೆ. ಅಲ್ಲಿ ಏನು ಘೋಷಣೆ ಮಾಡಿದ್ವೋ, ಸಂಕಲ್ಪವನ್ನು ಮಾಡಿದ್ವೋ, ಅದೇ ರೀತಿ ನಾವು ಅಲ್ಲಿಂದ ಯಾವ ದೇವಾಲಯ ಕಟ್ಟಬೇಕು ಅಂತ ಹೇಳಿ ಚರ್ಚೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನನ್ನ ತಾಯಿ ಸ್ವರೂಪಳಾದಂಥ ದಿವಂಗತ ರಾಮಣ್ಣನವರ ಧರ್ಮಪತ್ನಿ ರತ್ನಾಕ್ ಅವರು ನನಗೆ ಒಂದು ವಿಚಾರವನ್ನು ತಿಳಿಸಿದ್ರು. ನಮ್ಮ ಗ್ರಾಮಕ್ಕೆ ಈಶ್ವರನ ದೇವಾಲಯ ಕಟ್ರಪ್ಪ ಅಂತ. ಬಹಳ ಸಂತೋಷ ಆಯಿತು. ಪಾರ್ವತಿ ರೂಪದಲ್ಲಿ ಹೇಳಿರ್ಬೋದೇನೋ, ಇಲ್ಲಿ ಕಟ್ಟೋಣ ಅಂತ ಹೇಳಿ ಶಿವನ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಎಲ್ಲರೂ ಸಹಕಾರದಿಂದ ಮಾಡಲಿಕ್ಕೆ ಹೊರಟು. ಆ ಸಂದರ್ಭದಲ್ಲಿ ನಮ್ಮ ಬಸವರಾಜು ನನ್ನ ಸೋದರ, ನಮ್ಮ ನಂದಕುಮಾರು ಸೋದರ, ನಮ್ಮ ಮುನ್ರಾಜಣ್ಣವರು, ನಮ್ಮ ಶ್ರೀನಿವಾಸು, ನಮ್ಮ ಮಣ್ಣಿನ ಮಗ ರಾಮಕೃಷ್ಣವರು ಹಾಲಿ ಅಧ್ಯಕ್ಷರು, ನಮ್ಮ ಉದಿ, ನಮ್ಮ ಪ್ರೇಮ್ ಕುಮಾರು ಇಲ್ಲಿದ್ದಾರೆ, ನಮ್ಮ ಚಿಕ್ಕಣ್ಣವರು, ಸುಮಾರು ನಾನು ಹೆಸರು ಹೇಳಕ್ಕೆ ಹೋದರೆ ನೂರಾರು ಜನ ಸಲಹೆಗಳನ್ನ ಕೊಟ್ಟರು. ಇಲ್ಲಿ ನಮ್ಮ ಗ್ರಾಮದಲ್ಲಿ ಶಿವನ ದೇವಸ್ಥಾನ ಆಗಲೇಬೇಕು, ನಾವೆಲ್ಲರೂ ಸೇರಿ ಸಂಕಲ್ಪವನ್ನು ಮಾಡೋಣ. ಕಾಣಿಕೆಯ ರೂಪದಲ್ಲಿ ನಮ್ಮ ಅಂಚೆಪಾಳ್ಯ ಗ್ರಾಮ, ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಎಲ್ಲರ ಸಹಕಾರದಿಂದ, ಅಕ್ಕಪಕ್ಕದ ಗ್ರಾಮಗಳ ಸಹಕಾರದಿಂದ ಎಲ್ಲರ ಹತ್ರ ದೇಣಿಗೆಯನ್ನು ನಾವು ತೆಗೆದುಕೊಂಡು ಒಂದು ಈ ಗುಡಿಯನ್ನು ನಿರ್ಮಾಣ ಮಾಡ್ದು. ಈ ಗುಡಿ ನಿರ್ಮಾಣ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ, ನಮ್ಮ ಕುಲದೇವರು ಮೈಮರಂಗನಾಥನ ದೇವಾಲಯ, ಆ ದೇವಾಲಯ ನಿರ್ಮಾಣ ಮಾಡದಿತ್ತಂಥ ಸಂದರ್ಭ ಆ ತವರೇಕೆರೆ ಗ್ರಾಮದಲ್ಲಿ ಒಂದು ಪಟಾಲಮ್ಮನ ದೇವಸ್ಥಾನ ನಡೀತಾ ಇತ್ತು. ಅಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ನೋಡ್ದೋ, ಭಾಳ ಅದ್ಭುತವಾಗಿತ್ತು. ಶಿಲೆಯಲ್ಲಿ ಕಲ್ಲಲ್ಲಿ ಆಗ್ತಾನೆ ಕೆಲಸ ಆಗ್ತಾ ಇತ್ತು. ನಾವು ಇಲ್ಲಿ 5 ಜನ ಇದೀವೋ, ಹೋಗಿ ಒಂದು ಸಾರಿ ಭೇಟಿಯನ್ನು ಕೊಟ್ಟು, ಇಲ್ಲ ಭಾಳ ಚೆನ್ನಾಗಿ ಮಾಡವ್ರೆ, ಇದೇ ಥರ ನಮ್ಮ ಗ್ರಾಮದಲ್ಲೂ ಮಾಡ್ಸೋಣ ಅಂತೇಳಿ ತೀರ್ಮಾನವನ್ನು ಮಾಡ್ದೋ. ಆ ತೀರ್ಮಾನವನ್ನು ಮಾಡಿ ಯಾರು ಶಿಲ್ಪಿ ಅಂತ ಹುಡುಕೊಂಡು ಹೋದಂಥ ಸಂದರ್ಭದಲ್ಲಿ ಅವರು ಕಾರ್ಕಳದವರು, ಇಲ್ಲೇ ಎಲ್ಲೋ ಇದ್ದಾರೆ ನಾಗರಾಜ್ ತಂತಿ ಅಂತ ಹೇಳಿ ಅವರು ಬಂದು ಒಂದ್ಸಾರಿ ಇಲ್ಲಿ ಭೇಟಿ ಮಾಡಿದ್ರು, ಸ್ಥಳವನ್ನು ನೋಡಿದ್ರು, ಯಾವ ರೀತಿ ಆಗಬೇಕು ಅಂತ ಹೇಳಿ ನಾನು ಒಂದು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವರು ಇದೇ ನಮ್ಮ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಸಮ್ಮುಖದಲ್ಲಿ ಆ ಶಿಲ್ಪಿಗೆ ನಾವು ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಅವ್ರಿಗೆ ಒಪ್ಪಿಸ್ತೋ. ಒಪ್ಪಿಸಿ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ಅಲ್ಲೇ ಕಾರ್ಕಳ ಪಕ್ಕ ಅಲ್ಲಿಗೆ ಹೋಗಿ ಅಲ್ಲಿನ ಅವರ ಫ್ಯಾಕ್ಟ್ರಿಯನ್ನ ವೀಕ್ಷಣೆಯನ್ನು ಮಾಡಿ ಉತ್ತಮವಾಗಿ ಕಟ್ತಾರೆ ಅಂತ ಹೇಳಿ ನಿರ್ಧಾರವನ್ನು ಮಾಡಿ, ದೃಢ ನಿರ್ಧಾರವನ್ನು ಸಂಕಲ್ಪವನ್ನು ಮಾಡಿ ನಾವು ಅವರಿಗೆ ವಹಿಸ್ತೋ. ಇದು ಕಳೆದ ಫೆಬ್ರವರಿ 22ನೇ ತಾರೀಕು 2023ನೇ ವರ್ಷ ಫೆಬ್ರವರಿ 22ನೇ ತಾರೀಕು ಇಲ್ಲಿ ಶಂಕುಸ್ಥಾಪನೆ ಆಯಿತು. ಇಲ್ಲಿಗೆ 12 ತಿಂಗಳು 12 ದಿನ ಆಯಿತು ಪ್ರಾರಂಭ ಮಾಡಿ ಈ ಒಂದು ದೇವಾಲಯ. ಭಾಳ ಸಂತೋಷ ಆಗ್ತದೆ. ನಾನು ನನ್ನ ಹುಟ್ಟಾಗಿಂದ ನನಗೀಗ 49 ವರ್ಷ ವಯಸ್ಸು. ನಾನು ಇಲ್ಲಿಯ ತನಕ ನಾನು ಈ ಥರ ಒಂದು ಪ್ರೇರೇಪಣೆ, ಭಗವಂತನ ಪ್ರೇರೇಪಣೆ ನಾನು ನೋಡಿರಲಿಲ್ಲ. ಅದೇನೋ ಅದ್ಭುತನೋ ಏನೋ, ಭಗವಂತನೇ ಇಲ್ಲಿ ಪ್ರೇರಣೆ ಇತ್ತೇನೋ, ಇಲ್ಲಿ ಬಂದು ನೆಲೆಸಿರ್ಬೋದೇನೋ, ಇಲ್ಲಿ ಏನೋ ಋಷಿ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿರ್ಬೋದೇನೋ, ಇಲ್ಲಿ ಶಿವನ ದೇವಾಲಯ ಆಗಬೇಕು ಅಂತ ಹೇಳಿ ಕೇವಲ ಒಂದು ವರ್ಷ 12 ತಿಂಗಳಲ್ಲಿ ದೇವಾಲಯ ಆಗಿದೆ ಅಂದರೆ ನಮಗೆ ಒಂಥರ ಆಶ್ಚರ್ಯ. ಭಾಳ ಸಂತೋಷದಿಂದ 3 ದಿನದಿಂದ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು 3 ದಿನ ಕಾರ್ಯಕ್ರಮ ಕಂಪ್ಲೀಟ್ ಆಗ್ತದೆ. ಇನ್ನೇನು ಕೆಲವೇ 5 ನಿಮಿಷ 10 ನಿಮಿಷದಲ್ಲಿ ಮಹಾಮಂಗಳಾರತಿ ಆಗ್ತದೆ. ಯಾರು ಸ್ವಾಮೀಜಿಗಳು, ನಂಜಾವತ್ ಸ್ವಾಮೀಜಿ ಬಂದಿದ್ರು, ನಿರ್ಮಲಾನಂದ ಸ್ವಾಮೀಜಿಯವರ ಬಂದಿದ್ರು, ಈಗ ಚಂದ್ರಶೇಖರ್ ಸ್ವಾಮೀಜಿಗಳು ಬಂದಿದ್ದಾರೆ. ಎಲ್ಲ ಸಾಧು ಸಂತರು ಬಂದು ಒಂದು ಆಶೀರ್ವಾದವನ್ನ ನೀಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಈ ಶಿವನ ದೇವಾಲಯಕ್ಕೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿದರೋ ಈ ಸಂದರ್ಭದಲ್ಲಿ ನಾನು ಈಶ್ವರನ ಭಕ್ತನಾಗಿ ಯಾರು ಸಹಕಾರ ಮಾಡೋರೋ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದನ ಹೇಳಲಿಕ್ಕೆ ಬಯಸ್ತೀನಿ. ಇನ್ನೇನು ಮಹಾಮಂಗಳಾರತಿ ಆಗ್ತದೆ, ಇದು ಪುಣ್ಯಕ್ಷೇತ್ರ ಆಗ್ತದೆ. ಎಲ್ರಿಗೂ ಭಗವಂತ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾರೋ ಈ ಮಹಾಶಿವರಾತ್ರಿ ಎಂದು ಅವರೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ನಾಡಿಗೆ ಒಳ್ಳೆ ಮಳೆ ಬೆಳೆ ಎಲ್ಲವನ್ನ ಆಗಿ ಒಂದು ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಮಹಾಮಂಗಳಾರತಿ ಆದಂತ ಈ ಒಂದು ಸಂದರ್ಭದಲ್ಲಿ ಬಂದಿದ್ದಾರೆ. ನಮ್ಮ ಫಾದರ್ ಜರುಮರವರು ಬಂದಿದ್ದಾರೆ. ಅವರಿಬ್ಬರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಏನೋ ವಿಧಿ ಭಗವಂತನ ಆಶೀರ್ವಾದ ಇರಬೇಕು. ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು, ನಮ್ಮ ಫಾದರ್ ಜರುಮರವರು ಇಲ್ಲಿ ಪಾಯ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಮಹಾಮಂಗಳಾರತಿಗೆ ಬಂದಿದ್ರು. ಇವತ್ತು ಮಹಾಮಂಗಳಾರತಿ ಸಂದರ್ಭದಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹಿತ ಭಗವಂತ ಒಳ್ಳೆಯದನ್ನು ಮಾಡಲಿ. ನಾನು ಸೋಮಶೇಖರ್ ಗೌಡರಲ್ಲಿ ಮನವಿಯನ್ನ ಮಾಡಿದ್ದೆ, ಇಲ್ಲಿ ಒಂದು ದೇವಸ್ಥಾನ ಆಗ್ಬೇಕು ಅಂತ ಹೇಳಿ. ಅವತ್ತು 3 ವರ್ಷಗಳ ಹಿಂದೆ ನಮ್ಮ ಸೋಮಶೇಖರ್ ಸಾಹೇಬರು ಮರ್ತಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ನಮ್ಮ ತಾಯಿ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ, ಆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸಿದ್ರು. ನಿಮ್ಮ ಜೊತೆ ನಾವು ಇರ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ, ಇಲ್ಲಿ ದೇವಾಲಯ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮೆಲ್ಲರ ಸಹಕಾರ, ನಾನು ಕೂಡ ಸಹಕಾರ ಕೊಡ್ತೀನಿ ಅಂತಕ್ಕಂಥದ್ದನ್ನ ಮಾತನ್ನ ಹೇಳಿದ್ರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮಹಾಮಂಗಳಾರತಿ ಆ ಚಂದ್ರಮೌಳೇಶ್ವರ ಒಂದು ಮಹಾಮಂಗಳಾರತಿ ಸಂದರ್ಭದಲ್ಲಿ ಸೋಮಶೇಖರ್ ಗೌಡರು ಬಂದಿದ್ದಾರೆ. ನಮ್ಮ ಚಂದ್ರಶೇಖರ್ ಸ್ವಾಮೀಜಿಯವರು ಸಹ ಮಹಾಮಂಗಳಾರತಿ ಸಂದರ್ಭದಲ್ಲಿ ಬಂದಿದ್ದಾರೆ. ಫಾದರ್ ಜರುಮರು ಬಂದಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಗೆ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ
ಚಿಕ್ಕರಾಜು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ದೇವಾಲಯ ಆರಂಭ ಕುರಿತಂತೆ ಸುದ್ದಿ ಮೃದಂಗಕ್ಕೆ ಹೇಳಿಕೆ ನೀಡಿದರು. ಕೆಂಗೇರಿಯ ಐತಿಹಾಸಿಕ ಮಠಗಳಲ್ಲಿ ಒಂದಾದ ಶ್ರೀ ಏಕದಳ ಬಿಲ್ವ ಬಂಡೆ ಮಠದಲ್ಲಿ ಬಂಡೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ ಪೂಜೆಗಳು ಮಹಾಶಿವರಾತ್ರಿ ಪ್ರಯುಕ್ತ ನೆರವೇರಿದವು. ಬಂಡೆ ಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ಭಕ್ತರನ್ನು ಹರಸಿ ಆಶೀರ್ವದಿಸಿದರು.
ಕೆಂಗೇರಿಯ ಪುರಾತನ ದೇವಾಲಯಗಳಲ್ಲಿ ಒಂದಾದ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆಗಳು ನೆರವೇರಿದವು. ಭಕ್ತರು ಸಾಗರೋಪಾದಿಯಲ್ಲಿ ಆಗಮಿಸಿ ಶಿವಲಿಂಗನ ದರ್ಶನ ಪಡೆದರು.
ಪತ್ರಪುಷ್ಪಾಣಿ ಸಮರ್ಪಯಾಮಿ.
ದುಡ್ಡು ಕಟ್ಸಯ್ಯ, ನಾನು 25,000 ಕಟ್ಬಿಟ್ಟಿಲ್ಲ ನೀನು. ಆಯ್ತು, 25,000 ಕಟ್ಬಿಟ್ಟೆ ನಾನು, ಕಟ್ಬಿಟ್ಟಿದ್ದೀನಿ.